ಮನೆಗೆ ಬಂದ ಗೌರಿಯ ಮನಸ್ಸಿನಲ್ಲಿ ದೊಡ್ಡ ಕೋಲಾಹಲವೇ ಎದ್ದಿತು. ಅವಳ ಮನಸ್ಸನ್ನು ಪ್ರಶಾಂತವಾಗಿಸಲು ಅವಳಿಗೆ ತೋರಿದ್ದು ಒಂದೇ ದಾರಿ, ಅದು ಡ್ಯಾನ್ಸ್. ಶಿವ ತಾಂಡವ ನೃತ್ಯವನ್ನು ಮಾಡುತ್ತಾ ಮನದ ಕೋಪವನ್ನೆಲ್ಲ ಹೊರಹಾಕಿದಳು ಗೌರಿ. ನೃತ್ಯ ಮುಗಿಸಿ ಸುಸ್ತಾಗಿ ಬಂದು ಕುಳಿತವಳ ಮನದಲ್ಲಿ ಸಾವಿರಾರು ಯೋಚನೆಗಳು ಇದ್ದವು. ಎಷ್ಟು ಕೆಟ್ಟದಾಗಿ ಮಾತನಾಡಿದ ನಮ್ಮ ಸಂಸ್ಕೃತಿಯ ಬಗ್ಗೆ. ಇಲ್ಲ, ಇನ್ನೆಂದಿಗೂ ಅವನನ್ನು ಮಾತನಾಡಿಸಬಾರದು. ತಪ್ಪು ಮಾಡುವುದೆಲ್ಲ ಮಾಡಿ ಅದನ್ನು ಸಹ ಸಮರ್ಥಿಸಿಕೊಳ್ಳುತ್ತಾನೆ. ಅವನು ವಿದೇಶದಲ್ಲಿ ಬೆಳೆದವನು, ಅದಕ್ಕೆ ಹಾಗೆ ನಡೆದುಕೊಂಡ ಅನಿಸುತ್ತೆ. ನಾನೇ ಸ್ವಲ್ಪ ತಾಳ್ಮೆಯಿಂದ ವರ್ತಿಸಬೇಕಿತ್ತ? ಇಲ್ಲ ಇಲ್ಲ, ನಾನು ಮಾಡಿದ್ದು ಸರಿಯಾಗಿಯೇ ಇದೆ. ಆದಷ್ಟು ಅವನಿಂದ ದೂರವಿರುವುದು ಒಳ್ಳೆಯದು ಎಂದು ತನ್ನಲ್ಲೇ ನಿರ್ಧರಿಸಿದಳು. ಇತ್ತ ಮನೆಗೆ ಬಂದ ಶಂಕರನ ಮನಸ್ಸಿಗೆ ನೆಮ್ಮದಿಯೇ ಇರಲಿಲ್ಲ. ರೂಮಿಗೆ ಬಂದವನು ಮಂಚದ ಮೇಲೆ ದೊಪ್ಪನೆ ಬಿದ್ದನು. ಈ ಗೌರಿ ಇಂಡಿಯನ್ ಕಲ್ಚರನ್ನು ಅಷ್ಟೊಂದು ಇಷ್ಟಪಡ್ತಾಳ? ಛೆ, ಎಂಥ ಕೆಲಸ ಆಯಿತು. ನಾಳೆ ಮೊದಲು ಅವಳ ಬಳಿ ಸಾರಿ ಕೇಳಿ ಎಲ್ಲವನ್ನೂ ಸರಿಪಡಿಸಿಕೊಳ್ಳಬೇಕು ಎಂದುಕೊಂಡವನ ಮುಖದ ಮೇಲೊಂದು ಕಿರುನಗೆ ಮಿನುಗು ಮಾಯವಾಯಿತು. ಎದ್ದು ಬಂದು ಕನ್ನಡಿಯ ಮುಂದೆ ನಿಂತವನ ಮನದಲ್ಲಿ ನೂರಾರು ಪ್ರಶ್ನೆಗಳು ಮೂಡಿದವು. ಏನಾಗಿದೆ ಶಂಕರ ನಿನಗೆ? ಚಾಲೆಂಜ್ನಲ್ಲಿ ಯಾವತ್ತೂ ಸೋತವನಲ್ಲ, ಮೊದಲ ಬಾರಿ ಒಂದು ಹುಡುಗಿಯ ಮುಂದೆ ಸೋತೆ. ಆದರೂ ನಿನಗೆ ಅವಳ ಮೇಲೆ ಕೋಪ ಬರಲಿಲ್ಲ. ಕ್ಲಾಸಿಕಲ್ ಡ್ಯಾನ್ಸ್ ಅಂದರೇನೆ ಆಗದೆ ಇರೋ ನೀನು ಅವಳ ಡ್ಯಾನ್ಸನ್ನು ಮೆಚ್ಚಿಕೊಂಡೆ. ಈಗ ಅವಳೆಷ್ಟೇ ಬೈದರೂ ಅವಳನ್ನೇ ಕ್ಷಮೆಯಾಚಿಸಬೇಕು ಎಂದುಕೊಂಡಿರುವೆ ಎಂದು ಅವನ ಪ್ರತಿಬಿಂಬವೇ ಅವನನ್ನು ಅಣಕಿಸಿದಂತಾಯಿತು. ಹೌದು, ಏನಾಗಿದೆ ನನಗೆ? ನಾನೇಕೆ ಅವಳ ಮುಂದೆ ಸೋಲುತ್ತಿರುವೆ? ಎಷ್ಟೇ ಕೋಪವಿದ್ದರೂ ಆ ಕಣ್ಣುಗಳು, ಆ ಮುದ್ದಾದ ನಗು ನನ್ನನ್ನು ತಣಿಸಿಬಿಡುತ್ತದೆ. ಏಕೆ ಸೆಳೆತ? ಯಾವ ಹುಡುಗಿಯ ಮುಂದೆಯೂ ಸೋಲದ ನಾನು ಅವಳ ಮುಂದೇಕೆ ಸೋಲುತ್ತಿದ್ದೇನೆ? ಅವಳು ಅಷ್ಟು ಮಾತನಾಡಿದರೂ ನಾನೇಕೆ ಅವಳಿಗೆ ಮರುತ್ತರ ನೀಡದೆ ಸುಮ್ಮನಾದೆ ಎಂದು ತಲೆಗೆ ತಾನೇ ಪ್ರಶ್ನೆಗಳನ್ನು ಹಾಕಿಕೊಂಡನು. ಉತ್ತರ ಹುಡುಕುವುದರಲ್ಲಿ ನಿರತನಾಗಿದ್ದ. ಉತ್ತರಗಳ ಹುಡುಕಾಟದಲ್ಲಿ ಮುಳುಗಿ ಹೋಗಿದ್ದ ಶಂಕರನಿಗೆ ನಕ್ಷತ್ರ ಬಂದದ್ದು ಸಹ ಗೊತ್ತಾಗಲಿಲ್ಲ. ಅವಳು ಎರಡು ಮೂರು ಬಾರಿ ಕರೆದರೂ ಮಾತನಾಡದೆ ಇದ್ದಿದ್ದನ್ನು ನೋಡಿ ಅವನ ಬಳಿ ಬಂದು ಅವನ ಭುಜವನ್ನು ಅಲುಗಾಡಿಸಿ ಮಾತನಾಡಿಸಿದಳು. ತಟ್ಟನೆ ಕೊಂಚ ಗಾಬರಿಯಲ್ಲಿ ಎಚ್ಚೆತ್ತು ಅವಳ ಕಡೆ ತಿರುಗಿದ ಶಂಕರ, ಏನಾಯಿತು ಶಂಕರ, ಏನು ಯೋಚನೆ ಮಾಡ್ತಾ ಇದ್ದೀಯಾ? ನಾನು ಎಷ್ಟು ಕರೆದರೂ ತಿರುಗಲಿಲ್ಲ ಎಂದವಳ ಮಾತಿಗೆ ಏನೂ ಇಲ್ಲ ಎಂಬಂತೆ ತಲೆಯಾಡಿಸಿದನು. ಅವಳೇ ಮಾತು ಮುಂದುವರೆಸಿ, ಹೋ ಗೊತ್ತಾಯ್ತು ಬಿಡು, ಇವತ್ತು ನಡೆದ ಘಟನೆಯ ಬಗ್ಗೆ ಯೋಚಿಸ್ತಾ ಇದೆಯಾ ಅಲ್ವಾ? ಅವಳು ಹಾಗೆ ಮಾತನಾಡಿದ್ದು ನನಗೂ ಇಷ್ಟ ಆಗಲಿಲ್ಲ ಶಂಕರ. ಈ ಗೌರಿ ಅಂಥವರೆಲ್ಲ ಹಾಗೇನೆ, ಅಡಗಾಲಜ್ಜಿ ಕಾಲದವರ ಹಾಗೆ ಹಾಡ್ತಾರೆ. ಅದಕ್ಕೆ ಸಂಸ್ಕೃತಿ ಪರಂಪರೆ ಅನ್ನೋ ಸೋಗು ಬೇರೆ. ಸಮಯ ಸಿಕ್ಕರೆ ಸಾಕು ಸ್ಕೋಪ್ ತಗೊಳ್ಳೋಕೆ ಅಂತ ಕಾಯುತ್ತಿರುತ್ತಾರೆ ಇಂಥವರೆಲ್ಲ. ಆದಷ್ಟು ಅಂಥವರಿಂದ ದೂರ ಇರೋದೇ ಒಳ್ಳೆಯದು. ಗಾದೆನೇ ಇಲ್ವಾ, ದುಷ್ಟರಿಂದ ದೂರ ಇರುವಂಥ.
ಎಂದು ಹೇಳುತ್ತಿರುವಾಗಲೇ ಅವಳ ಮಾತನ್ನು ತಡೆದ ಶಂಕರ, ಸ್ಟಾಪ್ it ನಕ್ಷತ್ರ, ಈ ಟಾಪಿಕ್ ಬಗ್ಗೆ ಮಾತನಾಡೋಕೆ ನನಗೆ ಮೂಡಿಲ್ಲ, ಪ್ಲೀಸ್ ಲೀವ್ ಮೀ ಅಲೋನ್ ಎಂದು ಸ್ವಲ್ಪ ಬಿರುಸಾಗಿಯೇ ಹೇಳಿದ. ಅವನ ಮಾತು ಕೇಳಿ ಬಹುಶಃ ಇವನು ಕೋಪದಲ್ಲಿದ್ದಾನೆ ಎಂದುಕೊಂಡು ತನ್ನ ರೂಮ್ಗೆ ಹೋದಳು ನಕ್ಷತ್ರ. ಅವಳು ಹೋಗುತ್ತಿದ್ದಂತೆ, ಡ್ಯಾಮಿಟ್, ಏನೇನೋ ಮಾತನಾಡ್ತಾಳೆ ಕೋತಿ, ನನಗೆ ಗೊತ್ತು ನೀನು ಈಗಲೂ ನನ್ನ ಪ್ರೀತಿಸುತ್ತಿದ್ದೀಯಾ ಅಂತ, ಅದಕ್ಕೆ ಗೌರಿ ಬಗ್ಗೆ ನೀನು ಆ ರೀತಿ ಮಾತನಾಡಿದ್ದು ಅಲ್ವಾ, ನನಗೆ ಬಂದ ಕೋಪಕ್ಕೆ ನಿನ್ನನ್ನು ಹೊಡೆದು ಬಿಡುತ್ತಿದ್ದೆ ಅನಿಸುತ್ತದೆ, ಅದಕ್ಕೆ ನಿನ್ನನ್ನು ಇಲ್ಲಿಂದ ಕಳಿಸಿದ್ದು, ಯಾರು ಏನೇ ಅಂದರೂ ಗೌರಿನ ಮಾತ್ರ ನಾನು ಬಿಟ್ಟುಕೊಡುವುದಿಲ್ಲ ಎಂದು ತನ್ನಲ್ಲಿಯೇ ಹೇಳಿಕೊಂಡನು. ತಡರಾತ್ರಿಯವರೆಗೂ ಅವನ ಮನದ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತಿದ್ದವನಿಗೆ ಕೊನೆಗೂ ಜ್ಞಾನೋದಯವಾಯಿತು, ಅದು ಪ್ರೀತಿ ಎಂದು. Yes, I am love with you her ಎಂದು ತನ್ನಲ್ಲೇ ಹೇಳಿಕೊಳ್ಳುತ್ತಾ ಮುಗುಳ್ನಗೆಯೊಂದಿಗೆ ನೆಮ್ಮದಿಯ ನಿದ್ರೆಗೆ ಜಾರಿದನು ಶಂಕರ. ತನ್ನ ರೂಮಿಗೆ ಬಂದ ನಕ್ಷತ್ರಗೆ ಆಕಾಶವೇ ಕೈಗೆ ಸಿಕ್ಕಷ್ಟು ಖುಷಿಯಾಗಿತ್ತು. ಶಂಕರನಿಗೆ ಗೌರಿ ಮೇಲೆ ತುಂಬಾನೇ ಕೋಪ ಬಂದಿರುವ ಹಾಗಿದೆ, ಅದು ಆರದೇ ಇರುವ ಹಾಗೆ ನೋಡಿಕೊಂಡರೆ ಸಾಕು, ಅವರಿಬ್ಬರು ಇನ್ನೆಂದಿಗೂ ಸೇರುವುದಿಲ್ಲ ಎಂದು ನಸುನಗೆಯೊಂದನ್ನು ಬೀರಿದಳು. ಪಾಪ ಅವಳಿಗೇನು ಗೊತ್ತು, ಶಂಕರ ರೇಗಿದ್ದು ಗೌರಿಯ ಮೇಲಿನ ಕೋಪಕ್ಕಲ್ಲ, ನಕ್ಷತ್ರ ಗೌರಿಯನ್ನು ಬೈದಿದ್ದಕ್ಕೆ ಎಂದು. ಮರುದಿನ ಎಂದಿನಂತೆಯೇ ಎಲ್ಲರೂ ಕಾಲೇಜಿಗೆ ಬಂದರು. ಕಾಲೇಜಿನಲ್ಲಿ ಅಲ್ಲಲ್ಲಿ ಗೌರಿ ಶಂಕರರ ಬಗ್ಗೆ ಗುಸುಗುಸುಗಳು ಶುರುವಾಗಿದ್ದವು. ಗೌರಿಯ ಕಿವಿಗೆ ಕೆಲವು ಮಾತುಗಳು ಬಿದ್ದು ಇರುಸು ಮುರುಸಾದರೂ ಅದನ್ನೆಲ್ಲ ನಿರ್ಲಕ್ಷಿಸಿ ಸುಮ್ಮನಾದಳು. ಇನ್ನು ಶಂಕರ ಅಂತೂ ಇಂತಹ ಮಾತುಗಳಿಗೆ ಕೇರ್ ಮಾಡುವುದೇ ಇಲ್ಲ. ಎಲ್ಲರೂ ಸ್ವಲ್ಪ ದಿನ ಈ ವಿಷಯ ಮಾತನಾಡಿದರು. ನಂತರ ಎಲ್ಲ ಮರೆಯುತ್ತಾ ಹೋದರು. ಇದೆಲ್ಲದರ ಮಧ್ಯೆ ಶಂಕರ ಗೌರಿಗೆ ಸಾರಿ ಕೇಳಿದ. ಆದರೆ ಗೌರಿ ಮಾತ್ರ ಮೌನ ತಾಳಿದಳು. ಎಲ್ಲರೊಂದಿಗೆ ನಗು ನಗುತ್ತಾ ಪಟಪಟನೆ ಮಾತನಾಡುವ ಗೌರಿ ಶಂಕರ ಬಂದೊಡನೆ ಮೌನವಾಗಿ ಬಿಡುತ್ತಿದ್ದಳು. ಗೌರಿಯ ಈ ನಡೆ ಶಂಕರನಲ್ಲಿ ಗೊಂದಲಗಳನ್ನು ಹುಟ್ಟು ಹಾಕುತ್ತಿತ್ತು. ಬಹುಶಃ ಅವಳು ಅವನನ್ನು ಬೈದಿದ್ದರೂ ಅವನಿಗೆ ಸಮಾಧಾನವಾಗುತ್ತಿತ್ತೇನೋ, ಆದರೆ ಅವಳ ಮೌನ ಸಹಿಸಲಸಾಧ್ಯ. ಮೊದಮೊದಲು ಪ್ರತಿದಿನವೂ ಗೌರಿ ಹಿಂದೆ ಸುತ್ತಿ ಸಾರಿ ಕೇಳುತ್ತಿದ್ದ. ಅವನ ಈ ನಡೆ ನಕ್ಷತ್ರಗಳಲ್ಲಿ ಆತಂಕವನ್ನುಂಟು ಮಾಡಿದರೂ ಗೌರಿ ಅವನನ್ನು ನಿರ್ಲಕ್ಷಿಸಿದ್ದು ಅವಳಿಗೆ ಸಂತೋಷವನ್ನುಂಟು ಮಾಡಿತು. ಗೌರಿ ಏನು ಪ್ರತಿಕ್ರಿಯಿಸದ ಕಾರಣ ಅವನು ಸಹ ಸೋತು ಸುಮ್ಮನಾಗಿ ಬಿಟ್ಟ. ಎಷ್ಟು ಬಾರಿ ಅವಳ ಧ್ವನಿ ಕೇಳಲೆಂದೇ ಶಂಕರ ತನ್ನ ಗೆಳೆಯರ ಗುಂಪಿನಿಂದ ದೂರ ಉಳಿದು ಬಿಡುತ್ತಿದ್ದ. ದೂರದಿಂದಲೇ ಅವಳ ಧ್ವನಿ ಕೇಳಿ ಖುಷಿ ಪಡುತ್ತಿದ್ದ. ಹೀಗೆ ದಿನಗಳು ಸಾಗುತ್ತಿದ್ದವು. ಅಂದು ಕಾಲೇಜಿನಲ್ಲಿ ಫ್ರೆಷರ್ಸ್ welcome party ಇತ್ತು. ಎಲ್ಲ ಹುಡುಗಿಯರಿಗೆ ಲೆಹಂಗಾ ಮತ್ತು ಹುಡುಗರಿಗೆ ಶೆರ್ವಾನಿ ಹಾಕಿಕೊಂಡು ಬರಲು ಆದೇಶ ನೀಡಲಾಗಿತ್ತು. ನಮ್ಮ Gauri blue and yellow colour combination ಇರುವ ಲೆಹಂಗಾ ಹಾಕಿಕೊಂಡಿದ್ದಳು. ಲೆಹಂಗಾದಲ್ಲಿ ಮುತ್ತಿನಿಂದ ಕೂಡಿದ ಎಂಬ್ರಾಯ್ಡರಿ ಡಿಸೈನ್ ಮಾಡಲಾಗಿತ್ತು. ಅದಕ್ಕೆ ತಕ್ಕಂತೆ ಬ್ಯಾಕ್ ಬಟನ್ ಬ್ಲೌಸ್, ಲೈಟ್ ಹಾಗೆ ಮೇಕಪ್ ಮಾಡಿ ಕೂದಲನ್ನು ಹಾಗೆ ಬಿಟ್ಟಿದ್ದಳು. ಒಟ್ಟಿನಲ್ಲಿ ಅವಳ ಸೌಂದರ್ಯ ದೇವಲೋಕದ ಅಪ್ಸರೆಯನ್ನು ಮೀರಿಸುವಂತಿತ್ತು. ಅದಕ್ಕೆ ತಕ್ಕಂತೆ ನಮ್ಮ ಹೀರೋ ಮೆರೂನ್ ಕಲರ್ ಶೆರ್ವಾನಿ ಧರಿಸಿ ಅದಕ್ಕೆ ಕ್ರೀಮ್ ಕಲರ್ ಪ್ಯಾಂಟ್ ಹಾಕಿದ್ದನು. ನಕ್ಷತ್ರ ಅವನಿಗೆ ಮ್ಯಾಚ್ ಆಗುವ ರೀತಿಯಲ್ಲಿ ಅವಳು ಸಹ ಮೆರೂನ್ ಲೆಹಂಗಾ ಧರಿಸಿದ್ದಳು. ಕೊಂಚ ಮೇಕಪ್ ಹೆಚ್ಚೆನಿಸಿದರೂ ನೋಡಲು ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಎಲ್ಲರೂ ಕಾಲೇಜಿಗೆ ಬಂದಾಗಿತ್ತು. ಪ್ರೋಗ್ರಾಂ ಇನ್ನೂ ಸ್ವಲ್ಪ ಸಮಯ ಇದ್ದಿದ್ದರಿಂದ ಎಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಪೃಥ್ವಿ ಹುಡುಗಿಯನ್ನು ಪಟಾಯಿಸಲು ಸರ್ಕಸ್ ಮಾಡುತ್ತಿದ್ದರೆ ಕಾರ್ತಿ ಫೋಟೋಗ್ರಫಿಯಲ್ಲಿ ಬ್ಯುಸಿಯಾಗಿದ್ದ. ಎಲ್ಲರ ಫೋಟೋಗಳನ್ನು ಅವರ ಅರಿವಿಗೆ ಬಾರದಂತೆ ಸಹಜ ಭಂಗಿಯಲ್ಲಿ ಫೋಟೋ ತೆಗೆಯುತ್ತಿದ್ದ. ಇನ್ನು ನಮ್ಮ ಶಂಕರ ಪಾಪ ಅವನ ಹುಡುಗಿಯನ್ನು ಹುಡುಕುವುದರಲ್ಲಿ ಕಳೆದು ಹೋಗಿದ್ದ. ಮೆಟ್ಟಿಲುಗಳ ಪಕ್ಕ ನಿಂತು ಗೌರಿಯನ್ನು ಹುಡುಕುತ್ತಿದ್ದ ಶಂಕರನಿಗೆ ಮೆಟ್ಟಿಲಿಳಿದು ಬರುತ್ತಿದ್ದ ಗೌರಿ ಕಾಣಿಸಿದಳು. ಅವಳನ್ನು ನೋಡಿ ಶಂಕರ ಕಳೆದೇ ಹೋದ. ಅಲ್ಲೇ ನಿಂತು ತನ್ನ ಮನದರಸಿಯ ಅಂದವನ್ನು ಕಣ್ಣು ತುಂಬಿಸಿಕೊಳ್ಳುತ್ತಿದ್ದ. ಇತ್ತ ಗೌರಿ ಒಂದೊಂದೇ ಮೆಟ್ಟಿಲು ಇಳಿದು ಇನ್ನೇನು ಶಂಕರನ ಸಮೀಪ ಬರಬೇಕೆನ್ನುವಷ್ಟರಲ್ಲಿ ಅವಳ ಕಾಲ್ಗೆಜ್ಜೆ ಅವಳ ಲೆಹಂಗಾಗೆ ಸಿಕ್ಕಿ ಹಾಕಿಕೊಂಡು ಕಾಲೆಡವಿ ಶಂಕರನ ಮೇಲೆ ಬಿದ್ದಳು. ಅವನ ತುಟಿಗೆ ಅವಳ ತುಟಿಸೋಕಿ ಮೈ ಜುಮ್ಮೆನಿಸಿತು. ಇಬ್ಬರ ಕಣ್ಣೋಟಗಳು ಕ್ಷಣಕಾಲ ಬೆರೆತವು. ಈ ಮಧುರ ಕ್ಷಣಗಳು ಕಾರ್ತಿಯ ಕ್ಯಾಮರಾದಲ್ಲಿ ಸೆರೆಯಾದವು. ಕೊಂಚ ಸಾವರಿಸಿಕೊಂಡ ಗೌರಿ ಎದ್ದು ನಿಂತಳು. ಶಂಕರನ ಮುಖ ನೋಡಲು ಅವಳಿಗೆ ಸಂಕೋಚವೆನಿಸಿತು. ತಲೆ ತಗ್ಗಿಸಿ ನಿಂತಳು. ಶಂಕರನಿಗೋ ಅವಳನ್ನು ರೇಗಿಸಬೇಕೆನಿಸಿತು. ಅಲ್ಲ ಮಿಸ್ ಗೌರಿ, ನಾನು ಅವತ್ತು ಕಿಸ್ ಕೊಟ್ಟೆ ಅಂತ ಅಷ್ಟೊಂದು ಮಾತನಾಡಿದ್ಯಲ್ಲ, ಇವತ್ತು ನೀನು ಮಾಡಿದ್ದು ಸರಿನಾ? ಸುಮ್ಮನೆ ನಿಂತವನ ಮೈಮೇಲೆ ಬಿದ್ದಿದ್ದು ಅಲ್ಲದೆ ಲಿಪ್ ಕಿಸ್ ಬೇರೆ ಕೊಟ್ಟೆಯಲ್ಲ, ಪಾಪ ನಮ್ಮಂಥ ಬಡಪಾಯಿ ಹುಡುಗರ ಗತಿ ಏನಾಗಬೇಕು ಹೇಳು ಎಂದು ಅವಳನ್ನು ಛೇಡಿಸಿದ. ಇಷ್ಟು ಹೊತ್ತು ಸಂಕೋಚ ಮನೆ ಮಾಡಿದ್ದ ಮನದಲ್ಲಿ ಕೋಪ ಹೊಕ್ಕಿತು. ಹಲೋ ಮಿಸ್ಟರ್, ಬಾಯಿಗೆ ಬಂದ ಹಾಗೆಲ್ಲ ಮಾತಾಡಬೇಡ, it is just an accident that's all ಎಂದು ಕೋಪದಲ್ಲಿ ನುಡಿದು ಅವನ ಮಾತಿಗೂ ಕಾಯದೆ ಅಲ್ಲಿಂದ ಹೊರಟು ಹೋದಳು ಗೌರಿ. ಗೌರಿ ಹೋದ ದಿಕ್ಕನ್ನೇ ನೋಡುತ್ತಾ ನಿಂತಿದ್ದ ಶಂಕರ ಬಾಯಲ್ಲಿ ಸ್ಟನ್ನಿಂಗ್ ಬ್ಯೂಟಿ ಎಂಬ ಮಾತು ತಾನಾಗೆ ಬಂದಿತು. ಅವಳ ಗುಂಗಲ್ಲೇ ಮೈಮರೆತಿದ್ದ ನಮ್ಮ ಹೀರೋನ ಡಿಸ್ಟರ್ಬ್ ಮಾಡಿದ್ದು ನಮ್ಮ ಕಾರ್ತಿ ಸಾಹೇಬ್ರು. ಕಾರ್ತಿ, ಏನ್ ಮಗ ಲವ್ವಾ? ಶಂಕರ ಗಾಬರಿಯಿಂದ, ಅಯ್ಯೋ ಏನಿಲ್ಲ ಮಗ, ಸುಮ್ಮನೆ ನೋಡ್ತಾ ನಿಂತಿದ್ದೆ ಅಷ್ಟೆ. ಕಾರ್ತಿ, ಏನೋ ಡೀಪಾಗಿ ಯೋಚನೆ ಮಾಡ್ತಿರೋ ಹಾಗಿದೆ. ಶಂಕರ, ಏನಿಲ್ಲ ಕಣೋ, ಅದು ಹಾಂ ನಿಮ್ಮ ಹತ್ರ ಚಾಲೆಂಜ್ ಮಾಡಿದ್ನಲ್ಲ ಅದಕ್ಕೆ ಅವಳ ಹತ್ರ ಲವ್ you to ಹೇಗೆ ಹೇಳಿಸೋದು ಅಂತ ಯೋಚಿಸ್ತಾ ಇದ್ದೆ ಅಷ್ಟೇ. ಕಾರ್ತಿ, ನಿಜವಾಗ್ಲೂ ಅಷ್ಟೇನಾ? ಶಂಕರ, ಹ್ಞೂ ಕಣೋ ಅಷ್ಟೇ. ಕಾರ್ತಿ, ಹೋಗಲಿ ಬಿಡು, ನನ್ನ ಹತ್ರ ಒಂದು ಹುಡುಗಿ ಫೋಟೋ ಇದೆ ಕಣೋ, ನಿನ್ನ ಗ್ಯಾರಂಟಿ ಫ್ಲಾಟ್ ಆಗ್ತೀಯ, ತೋರಿಸ್ಲಾ? ಶಂಕರ, ನಮ್ಮ ಹುಡುಗಿ ಮುಂದೆ ಆ ದೇವಲೋಕದ ಅಪ್ಸರೇನು ಸೊನ್ನೆ ಎಂದಿದ್ದ ಮೆಲುವಾಗಿ. ಕಾರ್ತಿ, ಏನಂದೆ? ಶಂಕರ, ನಥಿಂಗ್, ಅದೇನೋ ಫೋಟೋ ಅಂದಿಯಲ್ಲ ಅದನ್ನು ತೋರಿಸು ಅಂದೆ ಅಷ್ಟೆ. ಸರಿ ಸರಿ ಎಂದು ಕಾರ್ತಿ ಶಂಕರನಿಗೆ ಒಂದು ಫೋಟೋ ತೋರಿಸಿದ. ಅದು ಬೇರೆ ಯಾವುದೋ ಫೋಟೋ ಅಲ್ಲ, ಗೌರಿ ಶಂಕರ ಇಬ್ಬರು ಲಿಪ್ ಕಿಸ್ ಫೋಟೋ. ಅದನ್ನು ನೋಡಿದ್ದೆ ಶಂಕರನ ಮನದಲ್ಲಿ ಸಾವಿರಾರು ಚಿಟ್ಟೆಗಳು ಹಾರಿದ ಅನುಭವ. ಒಂದೇ ಒಂದು ನಿಮಿಷ, ಈಗ ಬಂದೆ ಎಂದ ಶಂಕರ ಆ ಕ್ಯಾಮರಾ ಸಮೇತ ಅಲ್ಲಿಂದ ಓಡಿದ. ಏ ಶಂಕರ ನಿಂತ್ಕೊಳ್ಳೋ ಎಂದು ಕಾರ್ತಿ ಎಷ್ಟು ಬಾರಿ ಕೂಗಿದರೂ ನಿಲ್ಲದೆ ಓಡಿದ್ದ.
ಕ್ಯಾಮರಾ ತೆಗೆದುಕೊಂಡು ತನ್ನ ಕಾರ್ ಬಳಿಗೆ ಬಂದ. ಶಂಕರ ಕಾರಿನೊಳಗೆ ಕುಳಿತು ಅವನ ಲ್ಯಾಪ್ಟಾಪ್ ಮೂಲಕ ಮೊಬೈಲ್ಗೆ ಅವನು ಮತ್ತು ಗೌರಿ ಇದ್ದ ಎಲ್ಲ ಫೋಟೋಗಳನ್ನು ಟ್ರಾನ್ಸ್ಫರ್ ಮಾಡಿಕೊಂಡಿದ್ದ. ಕೆಲವೇ ಕ್ಷಣಗಳಲ್ಲಿ ಆ ಲಿಪ್ ಕಿಸ್ ಫೋಟೋ ಅವನ ಹೋಮ್ ಸ್ಕ್ರೀನ್ ಮೇಲೆ ರಾರಾಜಿಸುತ್ತಿತ್ತು. ಸಾಮಾನ್ಯವಾಗಿ ಶಂಕರ ತನ್ನ ಮೊಬೈಲನ್ನು ಯಾರಿಗೂ ಬಳಸಲು ಕೊಡುತ್ತಿರಲಿಲ್ಲ, ನಕ್ಷತ್ರ ಒಬ್ಬಳನ್ನು ಬಿಟ್ಟು. ಹಾಗಾಗಿ ಆ ಫೋಟೋವನ್ನು ಹೋಮ್ ಸ್ಕ್ರೀನ್ ಮೇಲೆ ಹಾಕಿದ. ಆದರೆ ಮುಂದೊಂದು ದಿನ ಇದೇ ಫೋಟೋದಿಂದಲೇ ತನ್ನ ಮತ್ತು ಗೌರಿಯ ಮಧ್ಯೆ ದೊಡ್ಡ ಬಿರುಕು ಬರಬಹುದೆಂಬ ಸೂಚನೆಯೂ ಅವನಿಗಿರಲಿಲ್ಲ. ಫೋಟೋ ಟ್ರಾನ್ಸ್ಫರ್ ಮಾಡಿಕೊಂಡ ನಂತರ, ಅರೆ, ನನ್ನ ಪರ್ಸನಲ್ ಫೋಟೋಸ್ ನನ್ನ ಹತ್ತಿರ ಮಾತ್ರ ಇರಬೇಕು ಎಂದು ಕ್ಯಾಮರಾದಲ್ಲಿದ್ದ ಅವನ ಮತ್ತು ಗೌರಿ ಫೋಟೋಗಳನ್ನು ಡಿಲೀಟ್ ಮಾಡಿದ. ನಕ್ಷತ್ರಗೆ ಮಾತ್ರ ಇದೆಲ್ಲವನ್ನು ನೋಡಿ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದ ಹಾಗಾಯಿತು. ನಕ್ಷತ್ರ ಶಂಕರನಿಗೋಸ್ಕರವೇ ಎಂದು ವಿಶೇಷವಾಗಿ ರೆಡಿಯಾಗಿ ಬಂದಿದ್ದಳು. ಆದರೆ ಅವಳ ಕಡೆ ಕಣ್ಣೆತ್ತಿಯೂ ನೋಡದ ಶಂಕರ ಗೌರಿಯ ಹಿಂದೆ ಸುತ್ತಿದ್ದು ಅವಳಿಗೆ ಸಹಿಸಲಾಗಲಿಲ್ಲ. ಅದರಲ್ಲೂ ಅವಳನ್ನೇ ಮೈ ಮರೆತು ನೋಡುತ್ತಾ ಸ್ಟನ್ನಿಂಗ್ ಬ್ಯೂಟಿ ಎಂದಿದ್ದು ನಕ್ಷತ್ರಳಲ್ಲಿ ಅಸೂಯೆ ಹುಟ್ಟಿಸಿತು. ಇಲ್ಲ, ಇನ್ನು ನಾನು ಸುಮ್ಮನಿದ್ದರೆ ಶಂಕರ ನನ್ನ ಕೈತಪ್ಪಿ ಹೋಗುತ್ತಾನೆ. ಗೌರಿ ಅವನ ಮುಂದಿರುವ ತನಕ ಅವನು ನನ್ನನ್ನು ಕಣ್ಣೆತ್ತಿಯೂ ನೋಡುವುದಿಲ್ಲ. ಮೊದಲು ಗೌರಿಗೆ ಒಂದು ಗತಿ ಕಾಣಿಸಬೇಕು ಎಂದು ಮನದಲ್ಲೇ ನಿರ್ಧಾರ ಮಾಡಿದಳು. ಇಷ್ಟೆಲ್ಲ ಗಮನಿಸಿದ ನಕ್ಷತ್ರ ಫೋಟೋ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಏಕೆಂದರೆ ಅವಳ ಗಮನವೆಲ್ಲ ಗೌರಿಯನ್ನು ಶಂಕರನಿಂದ ದೂರ ಮಾಡುವುದರಲ್ಲೇ ಇತ್ತು. ಇತ್ತ ಕಾಲೇಜಿಗೆ ಬಂದ ರಾಕಿ ನಕ್ಷತ್ರಳನ್ನು ನೋಡಿ ಫ್ಲಾಟ್ ಆಗಿದ್ದ. ಇಂದೇಕೋ ಅವಳು ತುಂಬ ಮುದ್ದಾಗಿ ಕಾಣುತ್ತಿದ್ದಾಳೆ ಎಂದೆನಿಸಿತವನಿಗೆ. ಏಕೋ ಅವನ ಕಣ್ಣುಗಳು ಅವಳನ್ನು ಬಿಟ್ಟು ಕದಲಲಿಲ್ಲ. ಯಾವುದೋ ಒಂದು ನವಿರಾದ ಭಾವ ಮನದಲ್ಲಿ ಮೂಡಿ ಮರೆಯಾಯಿತು. ಕಾಕತಾಳೀಯವೆಂಬಂತೆ ಅವನು ಕೂಡ ಮೆರೂನ್ ಡ್ರೆಸ್ ಹಾಕಿಕೊಂಡು ಬಂದಿದ್ದ. ಶಂಕರ ವಾಪಸ್ ಬರುವ ವೇಳೆಗೆ ಆಗಲೇ ಕಾರ್ಯಕ್ರಮ ಶುರುವಾಗಿತ್ತು. ಆಗಲೇ ಎಲ್ಲರ ಭಾಷಣ ಮುಗಿದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಶುರುವಾಗಿದ್ದವು. ಶಂಕರ ಮಾತ್ರ ಗೌರಿಯನ್ನು ಹುಡುಕುವುದರಲ್ಲಿ ನಿರತನಾಗಿದ್ದ. ಹಾಗೂ ಹೀಗೂ ಕಾಣಿಸಿದಳು ಅವನ ಕನಸಿನ ಒಡತಿ. ಗೆಳೆಯರೊಂದಿಗೆ ಕೂತು ಮಾತನಾಡುತ್ತಾ ನಗುತ್ತಿದ್ದಳು. ಆ ನಗುವೊಂದೇ ಸಾಕಿತ್ತು ಶಂಕರ ಕಳೆದು ಹೋಗಲು. ಅವಳ ನಗುವಿನಲ್ಲಿ ತೇಲುತ್ತಿದ್ದವನನ್ನು ಎಚ್ಚರಿಸಿತು ಸ್ಟೇಜ್ನಿಂದ ಬಂದ ಒಂದು ಅನೌನ್ಸ್ಮೆಂಟ್. ಹೌದು, ನಮ್ಮ ಶಂಕರ ಡ್ಯಾನ್ಸ್ ಮಾಡಲು ಹೆಸರು ಕೊಟ್ಟಿದ್ದ. ಆದರೆ ಗೌರಿಯನ್ನು ನೋಡುತ್ತಾ ಅದನ್ನು ಮರೆತೇ ಬಿಟ್ಟಿದ್ದ. ಓ ಶಿಟ್, ಮರೆತು ಹೋಗಿತ್ತು ನನಗೆ ಎಂದು ಸ್ಟೇಜ್ ಬಳಿ ಓಡಿದವನೇ ಆಂಕರ್ ಬಳಿ ಮಾತನಾಡಿ ಹತ್ತು ನಿಮಿಷ ಟೈಮ್ ತೆಗೆದುಕೊಂಡು ಹೋಗಿ ಡ್ಯಾನ್ಸ್ಗೆ ರೆಡಿಯಾಗಿ ಬಂದಿದ್ದ. ಬಹಳಷ್ಟು ಮಂದಿ ಅವನ ಡ್ಯಾನ್ಸ್ಗಾಗಿಯೇ ಕಾಯುತ್ತಿದ್ದರು. ಅದರಲ್ಲೂ ಹುಡುಗಿಯರಿಗಂತೂ ಅವನು ಕನಸಿನ ರಾಜಕುಮಾರನೇ ಆಗಿ ಹೋಗಿದ್ದ.
ಅವನ ಹೆಸರು ಅನೌನ್ಸ್ ಆಗುತ್ತಿದ್ದಂತೆ ವಿಷಲ್ ಹಾಗೂ ಕೇಕೆಗಳ ಸುರಿಮಳೆಯೇ ಸುರಿದಿತ್ತು. ಅದನ್ನೆಲ್ಲ ನೋಡುತ್ತಿದ್ದ ಗೌರಿಗೆ ಬಹಳ ಆಶ್ಚರ್ಯವಾಗಿತ್ತು. ನಿಜಕ್ಕೂ ಶಂಕರ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನಾ ಎಂದು ತನಗೆ ತಾನೇ ಹೇಳಿಕೊಂಡಳು. ಅಷ್ಟರಲ್ಲೇ ಕೊಂಚ ನಿಶಬ್ದ ಆವರಿಸಿತು. ಸ್ಟೇಜ್ ಕಡೆ ನೋಡಿದ ಗೌರಿ ಸ್ತಬ್ಧಳಾಗಿ ನಿಂತು ಬಿಟ್ಟಳು. ಜೀನ್ಸ್ ಪ್ಯಾಂಟ್ ಮೇಲೆ ವೈಟ್ ಟೀ ಶರ್ಟ್, ಅದಕ್ಕೊಂದು ವಾಸ್ಕೋಟ್ ಹಾಕಿ ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಧರಿಸಿದ್ದ ಶಂಕರ ತುಂಬ ಮುದ್ದು ಮುದ್ದಾಗಿ ಕಾಣುತ್ತಿದ್ದ. ಶಾನೆ ಟಾಪಾಗವಳೆ ಸಾಂಗ್ಗೆ ಡ್ಯಾನ್ಸ್ ಮಾಡುತ್ತಿದ್ದರೆ ಅಲ್ಲಿದ್ದವರೆಲ್ಲ ಕೇಕೆ ಹಾಕುತ್ತಾ ತಾವು ಸಹ ಕುಣಿಯುತ್ತಿದ್ದರು. ಶಂಕರ ಬೇಕೆಂದೇ ಆ ಸಾಂಗನ್ನು ಸೆಲೆಕ್ಟ್ ಮಾಡಿದ್ದ. ಗೌರಿಗಾಗಿಯೇ ಡ್ಯಾನ್ಸ್ ಮಾಡಿದ. ಡ್ಯಾನ್ಸ್ ಮಾಡುವಾಗ ಅವನ ದೃಷ್ಟಿಯೆಲ್ಲ ಗೌರಿಯ ಮೇಲೆ ಇತ್ತು. ಗೌರಿ ಮೊದಲ ಬಾರಿ ಶಂಕರನ ಡ್ಯಾನ್ಸ್ ನೋಡಿದ್ದು. ಅವನ ಸ್ಟೆಪ್ಸ್, ಗ್ರೇಸ್, ಡ್ಯಾನ್ಸ್ನಲ್ಲಿ ಅವನಿಗಿದ್ದ ಹಿಡಿತ ಅವಳಿಗೆ ಅಚ್ಚರಿ ಉಂಟು ಮಾಡಿತು. ಅಂದರೆ ಆ ಪಾರ್ಟ್ನರ್ ಇವನೇನಾ ಎಂದು ತನಗೆ ತಾನೇ ಹೇಳಿಕೊಂಡಳು. ಹೌದು, ಇವನು ಅವನೇ. ಶಂಕರ ಜೊತೆ ಇದರ ಬಗ್ಗೆ ಮಾತನಾಡಬೇಕು, ಹೇಗಾದರೂ ಸರಿ ಅವನನ್ನು ಒಪ್ಪಿಸಬೇಕು ಎಂದು ಮನದಲ್ಲೇ ಅಂದುಕೊಂಡಳು. ತನ್ನ ಯೋಚನೆಗಳಿಂದ ಹೊರಬಂದ ಗೌರಿಗೆ ಶಂಕರನ ಡ್ಯಾನ್ಸ್ ಆಗಲೇ ಮುಗಿದು ಹೋಗಿದೆ ಎಂದು ಅರಿವಾಗಿತ್ತು. ಶಂಕರ ಡ್ಯಾನ್ಸ್ ನಂತರ ಲಂಚ್ ಬ್ರೇಕ್ ನೀಡಲಾಗಿತ್ತು. ಲಂಚ್ ಬ್ರೇಕ್ ನಂತರ ಉಳಿದ ಕಾರ್ಯಕ್ರಮಗಳು ನಡೆಯಲಿದ್ದವು. ಇದರ ಜೊತೆಗೆ ಇನ್ನೂ ಒಂದು ವಿಷಯ ಅನೌನ್ಸ್ಮೆಂಟ್ ಮಾಡಲಾಗಿತ್ತು. ಲಂಚ್ ಬ್ರೇಕ್ ನಂತರ ಎಲ್ಲ ಫ್ರೆಷರ್ಸ್ ಸ್ಟೇಜ್ ಮೇಲೆ ರ್ಯಾಂಪ್ ವಾಕ್ ಮಾಡಬೇಕು. ಅದು ಕೂಡ ಒಂದು ಹುಡುಗ ಒಂದು ಹುಡುಗಿ ಜೊತೆಯಾಗಿ ರ್ಯಾಂಪ್ ವಾಕ್ ಮಾಡಬೇಕು ಎಂದು ಅನೌನ್ಸ್ ಮಾಡಲಾಗಿತ್ತು. ಹಾಗೂ ಅದಕ್ಕೊಂದು ಬಹುಮಾನವನ್ನು ಸಹ ನಿಗದಿಗೊಳಿಸಲಾಗಿತ್ತು. ಗೌರಿ ಲಂಚ್ ಮುಗಿಸಿ ಬರುವಾಗ ಯಾರೋ ಅವಳ ಬೆನ್ನ ಹಿಂದೆ ಬಹಳ ಹತ್ತಿರದಲ್ಲಿ ಬರುವಂತೆ ಭಾಸವಾಯಿತು. ಹಿಂದೆ ತಿರುಗಿ ನೋಡಿದರೆ ಯಾರೂ ಇಲ್ಲ. ಆಗಲೇ ಗೊತ್ತಾಗಿದ್ದು ತನ್ನ ಹಿಂದೆ ನಿಂತಿದ್ದ ವ್ಯಕ್ತಿ ಕೂಡ ತನ್ನೊಂದಿಗೆ ತಿರುಗಿ ಮತ್ತೆ ಬೆನ್ನ ಹಿಂದೆ ನಿಂತಿದ್ದಾನೆಂದು. ಕತ್ತು ತಿರುಗಿಸಿ ನೋಡಿದವಳಿಗೆ ಅದು ಶಂಕರ ಎಂದು ಗೊತ್ತಾಗಿತ್ತು. ಏನಿದು ಶಂಕರ, ನನ್ನ ಹಿಂದೆ ಯಾಕೆ ನಿಂತಿದ್ದೀಯಾ ಎಂದು ತುಸುಕೋಪದಲ್ಲಿಯೇ ಅವನ ಕಡೆ ತಿರುಗಿ ಕೇಳಿದಳು. ಅವನು ಮಾತ್ರ ಮತ್ತೆ ಬೆನ್ನ ಹಿಂದೆಯೇ ಬಂದು ನಿಂತಿದ್ದ. ಕೂಲ್ ಬೇಬಿ, ಯಾಕೆ ಇಷ್ಟೊಂದು ಕೋಪ ನಿನಗೆ? ಆ್ಯಕ್ಚುಲಿ ನಿನ್ನ ಬ್ಲೌಸ್ ಬ್ಲ್ಯಾಕ್ ಬಟನ್ ಓಪನ್ ಆಗಿದೆ ಎಂದ ಶಂಕರನ ಮಾತಿಗೆ ಎಲ್ಲ ಬರೀ ಸುಳ್ಳು, ಏನು ಬಕ್ರ ಮಾಡಬೇಕು ಅಂದುಕೊಂಡಿದ್ದೀಯಾ ನನ್ನ ಎಂದು ಅಲ್ಲಿಂದ ಹೊರಡಲನುವಾದಳು. ಏ ಹುಡುಗಿ, ನಿನ್ನ ಬೆನ್ಮೇಲೆ ಲೆಫ್ಟ್ ಸೈಡ್ನಲ್ಲಿರೋ ಮಚ್ಚೆ ಸೂಪರಾಗಿದೆ ಕಣೆ ಎಂದಿದ್ದೆ ತಡ ಅಲ್ಲಿ ಸಿಕ್ಕ ಗೋಡೆಗೊರಗಿ ತಲೆ ತಗ್ಗಿಸಿ ನಿಂತು ಬಿಟ್ಟಳು. ಅವಳ ಮುಖದಲ್ಲಿ ಗಾಬರಿ ಇತ್ತು. ಅವಳ ಹತ್ತಿರ ಹತ್ತಿರಕ್ಕೆ ಬರುತ್ತಿದ್ದ ಶಂಕರನನ್ನು ನೋಡಿ ಅವಳ ಗಾಬರಿ ಇನ್ನೂ ಹೆಚ್ಚಾಯಿತು. ಗಂಟಲಿನಲ್ಲಿ ಸ್ವರವೇ ಹೊರಡಲಿಲ್ಲ. ಉಸಿರು ಬಿಗಿ ಹಿಡಿದು ನಿಂತಿದ್ದವಳ ಎದೆಯ ಬಡಿತ ಅವಳಿಗೆ ಕೇಳುವಷ್ಟು ಜೋರಾಗಿತ್ತು. ತಲೆ ಎತ್ತಿ ನೋಡಿದಳು. ಆ ಕ್ಷಣಕ್ಕೆ ಇಬ್ಬರ ಕಣ್ಣೋಟಗಳು ಸಂಧಿಸಿದವು. ಅಲ್ಲಿ ಮಾತಿಗಿಂತ ಮೌನ ಸಂಭಾಷಣೆ ಹೆಚ್ಚು ಮಧುರವಾಗಿತ್ತು. ಶಂಕರ ಗೌರಿಯ ತುಟಿಗಳ ಬಳಿ ತನ್ನ ತುಟಿ ತಂದಾಗ ಗೌರಿ ಕಣ್ಣು ಮುಚ್ಚಿದಳು. ಶಂಕರ ಮಾತ್ರ ಅವಳ ಹಣೆಗೆ ಚುಂಬಿಸಿ ಕ್ಷಣ ಮಾತ್ರದಲ್ಲಿ ಅಲ್ಲಿಂದ ಹೊರಟಿದ್ದ. ಕಣ್ಣು ಬಿಟ್ಟು ನೋಡಿದ ಗೌರಿ ಶಂಕರ ಸ್ವಲ್ಪ ದೂರದಲ್ಲಿ ಹೋಗುತ್ತಿರುವುದು ಕಂಡು ಹಬ್ಬ, ಎಂದು ಉಸಿರು ಬಿಟ್ಟವಳು ಸುತ್ತಮುತ್ತಲು ನೋಡಿದಳು. ಯಾರೂ ಇರಲಿಲ್ಲ. ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಯಿತು. ತಕ್ಷಣ ಶಂಕರ ಹೇಳಿದ್ದು ನೆನಪಾಗಿ ತನ್ನ ಬ್ಯಾಕ್ ಬಟನ್ ಹಾಕಿಕೊಳ್ಳಲು ಹರಸಾಹಸ ಪಡುತ್ತಿದ್ದಳು. ಮತ್ತೆ ಅಲ್ಲಿಗೆ ಬಂದ ಶಂಕರ ಅವಳ ಮಾತಿಗೂ ಕಾಯದೆ ಅವಳನ್ನು ಆ ಕಡೆ ತಿರುಗಿಸಿ ಅವಳ ಬ್ಯಾಕ್ ಬಟನ್ ಕ್ಲೋಸ್ ಮಾಡಿ ಅವಳ ಬೆನ್ನಿಗೆ ಚುಂಬಿಸಿದ. ಆ ಚುಂಬನಕ್ಕೆ ಗೌರಿಯ ಮೈ ಜುಮ್ಮೆಂದಿತು. ಆದರೂ ತಕ್ಷಣವೇ ಎಚ್ಚೆತ್ತು ಅವನಿಗೆ ಏನು ಹೇಳಬೇಕೆಂದು ಅವನ ಕಡೆ ತಿರುಗಿದಳು. ಆದರೆ ಅಷ್ಟರಲ್ಲಿ ಶಂಕರ thanks ಹೇಳೋ ಅವಶ್ಯಕತೆ ಏನೂ ಇಲ್ಲ, ಅಷ್ಟಕ್ಕೂ ನನ್ನ ಹುಡುಗಿ ಮಾನ ಕಾಪಾಡೋದು ನನ್ನ ಕರ್ತವ್ಯ ಎಂದು ಹೇಳಿ ಅವಳ ಮಾತಿಗೂ ಕಾಯದೆ ಅಲ್ಲಿಂದ ಹೊರಟು ಹೋಗಿದ್ದ. ಗೌರಿ ಅಲ್ಲೇ ಶಿಲೆಯಂತೆ ನಿಂತು ಬಿಟ್ಟಳು. ಅದೆಷ್ಟು ಹೊತ್ತು ಹಾಗೆ ಇದ್ದಳೋ. ರಾಖಿ ಬಂದು ಮಾತನಾಡಿಸಿದಾಗಲೇ ಅವಳು ವಾಸ್ತವಕ್ಕೆ ಬಂದಿದ್ದು. ಹೇ ಗೌರಿ, ಏನಾಯಿತು ನಿಂಗೆ, ಯಾಕೆ ಹಾಗೆ ನಿಂತಿದ್ದೆ ಎಂದು ಕೇಳಿದ ರಾಖಿಗೆ ಏನೋ ಒಂದು ನೆಪ ಹೇಳಿ ಇಬ್ಬರು ಅಲ್ಲಿಂದ ಆಡಿಟೋರಿಯಂ ಕಡೆ ಹೊರಟಳು. ಆದರೆ ಗೌರಿಯ ಮನಸ್ಸು ಮಾತ್ರ ನಡೆದಿದ್ದನ್ನೇ ಯೋಚಿಸುತ್ತಿತ್ತು. ಸ್ಟುಪಿಡ್ ಈಡಿಯಟ್, ಸ್ವಲ್ಪನೂ ಮ್ಯಾನರ್ಸ್ ಇಲ್ಲ, ನನ್ನ ಹತ್ತಿರ ಯಾಕೆ ಹಾಗೆ ನಡೆದುಕೊಳ್ಳುತ್ತಾನೆ ಅವನು? ನನ್ನ ಹುಡುಗಿ ಅಂದರೆ ಏನರ್ಥ? ಏನಿದೆ ಅವನ ಮನಸ್ಸಲ್ಲಿ? ಛೆ, ಅವನು ಅಷ್ಟೆಲ್ಲ ಮಾಡಿದರೂ ನಾನೇಕೆ ಸುಮ್ಮನಿದ್ದೆ? ಏನಾಯಿತು ನನಗೆ ಎಂದು ತನ್ನ ಯೋಚನಾ ಲಹರಿಯಲ್ಲಿಯೇ ಮಗ್ನಳಾಗಿದ್ದಳು. ಗೌರಿ, ನಿನ್ನ ಮೊಬೈಲ್ ಕೊಡು ಎಂದು ಎರಡು ಮೂರು ಬಾರಿ ರಾಖಿ ಕೇಳಿದ. ಏನು ಪ್ರತಿಕ್ರಿಯೆ ಬಾರದಿರುವುದು ನೋಡಿ ಅವಳ ಭುಜ ಹಿಡಿದು ಮಾತನಾಡಿದ. ಗೌರಿ ಗಾಬರಿಯಿಂದ, ಏನಾಯಿತು ರಾಖಿ? ರಾಖಿ, ಅದನ್ನು ನೀನು ಹೇಳ್ಬೇಕು. ಏನಾಗಿದೆ ನಿನಗೆ? ಯಾವ ಲೋಕದಲ್ಲಿ ಇದ್ದೀಯಾ? ಗೌರಿ ತಡವರಿಸುತ್ತಾ, ಅದು ಏನೂ ಇಲ್ಲ ರಾಖಿ. ರಾಖಿ ಅವಳ ಮುಖವನ್ನೇ ನೋಡುತ್ತಾ, ನನಗೂ ಹೇಳಲ್ವ ಗೌರಿ? ಗೌರಿ, ಹಾಗೇನಿಲ್ಲ ರಾಖಿ, ವರ್ಲ್ಡ್ ಡ್ಯಾನ್ಸ್ ಕಾಂಪಿಟೇಷನ್ ಬಗ್ಗೆ ಯೋಚಿಸುತ್ತಿದ್ದೆ. ತುಂಬ ದಿನದಿಂದ ಪಾರ್ಟ್ನರ್ ಹುಡುಕ್ತಾ ಇದ್ದೀನಿ. ಅವನು ಸಿಗುತ್ತಾನೋ ಇಲ್ಲವೋ ಅಂತ ಆತಂಕ ಆಗುತ್ತಿದೆ. ರಾಖಿ, don't worry Gauri, ಖಂಡಿತ ನಿನ್ನ ಪಾರ್ಟ್ನರ್ ಸಿಗುತ್ತಾನೆ, ನನಗೆ ನಂಬಿಕೆ ಇದೆ. ಹೌದು, ಇದ್ದಕ್ಕಿದ್ದ ಹಾಗೆ ಅದರ ಬಗ್ಗೆ ಯಾಕೆ ಯೋಚಿಸ್ತಾ ಇದ್ದೀಯಾ? ಗೌರಿ, ಕಾಂಪಿಟೇಷನ್ ಹತ್ತಿರ ಬತ್ತಲ್ವಾ, ನೆಕ್ಸ್ಟ್ ಇಯರ್ ಪಾರ್ಟಿಸಿಪೇಟ್ ಮಾಡಬೇಕು ಅದಕ್ಕೆ. ರಾಖಿ, ಹೋ ಆಗ ಸರಿ ಬಿಡು, don't worry, ಎಲ್ಲ ಸರಿ ಹೋಗುತ್ತೆ. ನಂದು ಡೇಟಾ ಖಾಲಿಯಾಗಿದೆ, ನೀನು ಹಾಟ್ಸ್ಪಾಟ್ ಆನ್ ಮಾಡು. ಗೌರಿ ಅವಳ ಕೈ ನೋಡಿಕೊಳ್ಳುತ್ತಾ, ಅರೆ ಮತ್ತೆ ಮೊಬೈಲ್ ಎಲ್ಲೋ ಮಿಸ್ಪ್ಲೇಸ್ ಆಗಿದೆ. ರಾಖಿ, ಅಷ್ಟೇ ತಾನೆ, ತಗೋ ನನ್ನ ಮೊಬೈಲ್ನಿಂದ ಕಾಲ್ ಮಾಡು.
ಗೌರಿ ರಾಖಿ ಬಳಿ ಮೊಬೈಲ್ ಪಡೆದು ತನ್ನ ನಂಬರ್ಗೆ ಕಾಲ್ ಮಾಡಿದಳು. ಆ ಕಡೆಯಿಂದ ಯಾವುದೋ ಹುಡುಗಿ ಮಾತನಾಡಿದಳು ಹಾಗೂ ಈ ಮೊಬೈಲ್ ಅವಳಿಗೆ ಕಾರಿಡಾರ್ನಲ್ಲಿ ಸಿಕ್ಕಿತೆಂದು ಮತ್ತು ಮೊಬೈಲ್ ಬೇಕಿದ್ದರೆ ಗೌರಿಯೇ ಫಸ್ಟ್ ಇಯರ್ ಕ್ಲಾಸ್ ರೂಮ್ಗೆ ಬಂದು ತೆಗೆದುಕೊಂಡು ಹೋಗಬೇಕೆಂದು ಹೇಳಿ ಕಾಲ್ ಕಟ್ ಮಾಡಿದಳು. ಗೌರಿ ರಾಖಿಯ ಮೊಬೈಲ್ ಹಿಂತಿರುಗಿಸಿ, ನನ್ನ ಮೊಬೈಲ್ ಯಾವುದೋ ಹುಡುಗಿಗೆ ಸಿಕ್ಕಿದೆಯಂತೆ, ನಾನು ಹೋಗಿ ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟಳು. ಇತ್ತ ಅಲ್ಲಿಂದ ಹೊರಟ ಶಂಕರ, ಛೆ, ನನ್ನ ಹುಡುಗಿ ಡ್ರೆಸ್ಗೂ ನನ್ನ ಡ್ರೆಸ್ಗೂ ಮ್ಯಾಚ್ ಆಗ್ತಾನೆ ಇಲ್ವಲ್ಲ, ಮೊದಲು ಡ್ರೆಸ್ ಚೇಂಜ್ ಮಾಡಬೇಕು, ಆಗಲೇ ನಾನು ನನ್ನ ಹುಡುಗಿ ಜೊತೆಯಾಗಿ ರ್ಯಾಂಪ್ ವಾಕ್ ಮಾಡೋಕ್ಕಾಗೋದು ಎಂದು ಮತ್ತೆ ಶೆರ್ವಾನಿ ಹಾಕಿಕೊಂಡು ಆಡಿಟೋರಿಯಂಗೆ ಬಂದಿದ್ದ. ಆದರೆ ಅವನಿಗೆ ಗೌರಿ ಎಲ್ಲೂ ಕಾಣಿಸಲೇ ಇಲ್ಲ. ಅಲ್ಲಿಂದ ಹೊರಟು ಫಸ್ಟ್ ಇಯರ್ ಕ್ಲಾಸ್ ರೂಮ್ಗೆ ಬಂದ. ಗೌರಿಗೆ ಅಲ್ಲಿ ಯಾರೂ ಕಾಣಲಿಲ್ಲ. ಅವಳು ಒಳಗೆ ಬಂದ ಸ್ವಲ್ಪ ಸಮಯದಲ್ಲಿಯೇ ಯಾರೋ ಬಾಗಿಲು ಹಾಕಿದ ಶಬ್ದವಾಯಿತು. ತಿರುಗಿ ನೋಡಿದರೆ ಬಾಗಿಲು ಮುಚ್ಚಿತು. ಬಾಗಿಲ ಹತ್ತಿರ ಹೋಗಿ ಎಳೆದಾಗಲೇ ಗೊತ್ತಾಗಿದ್ದು ಯಾರೋ ಹೊರಗಿನಿಂದ ಲಾಕ್ ಮಾಡಿದ್ದಾರೆಂದು. ಹೆಲ್ಪ್ ಹೆಲ್ಪ್ ಎಂದು ಎಷ್ಟು ಬಾರಿ ಕೂಗಿದರೂ ಪ್ರಯೋಜನವಾಗಲಿಲ್ಲ. ಫಸ್ಟ್ ಇಯರ್ ಕ್ಲಾಸ್ ರೂಮ್ ಆಡಿಟೋರಿಯಂನಿಂದ ಬಹಳ ದೂರ ಇದ್ದಿದ್ದರಿಂದ ಅವಳ ಕೂಗು ಯಾರಿಗೂ ಕೇಳಿಸುತ್ತಿರಲಿಲ್ಲ. ಅಲ್ಲಿ ಗೌರಿಯನ್ನು ಆಡಿಟೋರಿಯಂನಲ್ಲಿ ಹುಡುಕಿ ಸಾಕಾದ ಶಂಕರ ಇಡೀ ಕಾಲೇಜಿನಲ್ಲಿ ಅವಳನ್ನು ಹುಡುಕಿ ಹೊರಟ. ಇತ್ತ ಕೂಗಿ ಕೂಗಿ ಸಾಕಾಗಿ ಗೌರಿ ಸುಮ್ಮನೆ ಕುಳಿತು ಬಿಟ್ಟಳು. ಶಂಕರ ಕಾಲೇಜ್ ಪೂರ ಹುಡುಕಿ ಫಸ್ಟ್ ಇಯರ್ ಕ್ಲಾಸ್ ರೂಮ್ ಕಡೆಗೆ ಬಂದಾಗ ಅವನ ಎದೆಬಡಿತ ತಾನಾಗೆ ಜೋರಾಯಿತು. ಹೌದು, ನನ್ನ ಗೌರಿ ಇಲ್ಲೇ ಎಲ್ಲೋ ಇದ್ದಾಳೆ ಎಂದು ಗೌರಿ ಎಂದು ಒಮ್ಮೆ ಜೋರಾಗಿ ಕೂಗಿದ. ಆ ಕೂಗು ಕೇಳಿ ಗೌರಿ ಕೂಡ ಶಂಕರ ಎಂದು ಜೋರಾಗಿ ಕೂಗುತ್ತಾ ಬಾಗಿಲು ಬಡಿಯಲು ಶುರು ಮಾಡಿದಳು. ಅದನ್ನು ಕಂಡ ಶಂಕರ ಆ ಬಾಗಿಲು ತೆಗೆದು, ನೀನು ಇಲ್ಲಿ ಏನ್ ಮಾಡ್ತಿದ್ಯಾ ಗೌರಿ ಎಂದು ಕೇಳಿದ. ಗೌರಿ, ಯಾರೋ ನನ್ನ ಇಲ್ಲಿ ಲಾಕ್ ಮಾಡಿಕೊಂಡು ಹೋದರು. ಶಂಕರ, ಯಾರು? ಗೌರಿ, ಗೊತ್ತಿಲ್ಲ. ಶಂಕರ, ಹೋಗಲಿ ಬಿಡು, ಮೊದಲು ನಡಿ, ಆಡಿಟೋರಿಯಂಗೆ ಹೋಗೋಣ ಎಂದು ಅವಳ ಮಾತಿಗೂ ಕಾಯದೆ ಅವಳ ಕೈ ಹಿಡಿದು ಎಳೆದುಕೊಂಡು ಬಂದಿದ್ದ. ಗೌರಿ ಸಹ ಏನು ಮಾತನಾಡದೆ ಅವನ ಹಿಂದೆ ನಡೆದಿದ್ದಳು. ತಾನು ಶಂಕರನೊಂದಿಗೆ ರ್ಯಾಂಪ್ ವಾಕ್ ಮಾಡಬೇಕೆಂದು ಗೌರಿಯನ್ನು ಕೂಡಿ ಹಾಕಿ ಬಂದ ನಕ್ಷತ್ರಗೆ ಶಂಕರ ಎಲ್ಲೂ ಕಾಣಿಸಲಿಲ್ಲ. ರ್ಯಾಂಪ್ ವಾಕ್ ಆಗಲೇ ಶುರುವಾಗಿತ್ತು. ಎಲ್ಲರೂ ತಮ್ಮ ತಮ್ಮ ಜೋಡಿಯೊಂದಿಗೆ ಸ್ಟೇಜ್ ಹತ್ತುತ್ತಿದ್ದರು. ಶಂಕರ ಬರಲಿಲ್ಲವೆಂದು ಇತ್ತ ನಕ್ಷತ್ರ ಒಂಟಿಯಾಗಿ ಉಳಿದರೆ ಅತ್ತ ರಾಖಿ ಸಹ ಜೋಡಿ ಸಿಗದೆ ಒಬ್ಬನೇ ಉಳಿದನು. ಎಲ್ಲರ ಸರದಿ ಮುಗಿದು ನಕ್ಷತ್ರ ಮತ್ತು ರಾಖಿ ಮಾತ್ರ ಉಳಿದಿದ್ದರು. ಕೊನೆಗೆ ಬೇರೆ ದಾರಿ ಇಲ್ಲದೆ ನಕ್ಷತ್ರ ರಾಖಿಯೊಂದಿಗೆ ರ್ಯಾಂಪ್ ವಾಕ್ ಮಾಡಬೇಕಾಯಿತು. ಅವರಿಬ್ಬರ ರ್ಯಾಂಪ್ ವಾಕ್ ಮುಗಿಯುವ ವೇಳೆಗೆ ಶಂಕರ ಗೌರಿಯನ್ನು ಸ್ಟೇಜ್ಗೆ ಎಳೆದು ತಂದಿದ್ದ. ಆಗಲೇ ಗೌರಿಗೆ ಮಧ್ಯಾಹ್ನದ ಅನೌನ್ಸ್ಮೆಂಟ್ ನೆನಪಾಗಿದ್ದು ತಕ್ಷಣವೇ ಸಾವರಿಸಿಕೊಂಡು ಶಂಕರ ಜೊತೆ ಕೈ ಜೋಡಿಸಿ ಅವನ ಹೆಜ್ಜೆಗಳಿಗೆ ಹೆಜ್ಜೆ ಹಾಕುತ್ತಾ ರ್ಯಾಂಪ್ ವಾಕ್ ಮಾಡಿದಳು.
ಅವರ ಜೋಡಿ ನೋಡಿ ಬಹಳಷ್ಟು ಜನ ಮೇಡ್ ಫಾರ್ ಈಚ್ ಅದರ್ ಎಂದು ಉದ್ಗಾರ ತೆಗೆದಿದ್ದರು. ಅವರ ರ್ಯಾಂಪ್ ವಾಕ್ ಫಸ್ಟ್ ಪ್ರೈಸ್ ಕೂಡ ಬಂದಿತು. ಇಂದಿನ ಫ್ರೆಷರ್ಸ್ ಡೇ ಎಲ್ಲರ ಮನದಲ್ಲಿ ಅಚ್ಚಳಿಯದೆ ಉಳಿಯಿತು. ಆದರೆ ಗೌರಿಯನ್ನು ಲಾಕ್ ಮಾಡಿದ್ದು ಯಾರೆಂಬುದು ಮಾತ್ರ ಪ್ರಶ್ನೆಯಾಗಿಯೇ ಉಳಿಯಿತು. ಗೌರಿ ಕೂಡ ಇದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಂಡಿರಲಿಲ್ಲ. ಯಾರೋ ಆಟ ಆಡಿಸಲು ಹೀಗೆ ಮಾಡಿರಬಹುದು ಎಂದು ಸುಮ್ಮನಾದಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.